ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ರೆಮಿಡಿ ಅನ್ನೋದಕ್ಕಿಂತ ಹೆಚ್ಚಾಗಿ day and night cream. Day cream ಕೇಳಿರ್ತೀರಾ ಅಥವಾ ನೈಟ್ ಕ್ರೀಮ್ ಕೇಳಿರ್ತೀರಾ. ಸೊ ನಾನಿವತ್ತು ಎರಡಕ್ಕೂ ಆಗುವಂಥದ್ದು Day & Night ಕ್ರೀಮನ್ನು ತೋರಿಸ್ತಾ ಇದ್ದೀನಿ, ಬಾದಾಮನ್ನು ಯೂಸ್ ಮಾಡ್ಕೊಂಡು. ಸೊ ಬಾದಾಮ್ ಕ್ರೀಮ್ ಅಂತಾನೂ ನೀವು ಹೇಳ್ಬಹುದು. ಸೊ ಇದನ್ನು ಯಾವ ರೀತಿ ಮಾಡಬೇಕು, ಇದು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಹೋಮ್ ಮೇಡ್ ಬಾದಾಮ್ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿಟ್ಟಿರುವಂತಹ ಬಾದಾಮ್, rose water, vitamin E capsule, aloe vera gel, glycerin. ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಲ್ಲ ವೀಕ್ಷಕರೇ, ಈಗ ಮಾಡುವ ವಿಧಾನವನ್ನ ನೋಡೋಣ. ಮೊದಲಿಗೆ ನಾನು ಬಾದಾಮನ್ನ ರಾತ್ರಿನೇ ನೆನೆಸಿಟ್ಟು ಸಿಪ್ಪೆಯನ್ನ ಸುಲಿದು ಇಟ್ಕೊಂಡಿದ್ದೀವಿ. ಸೊ ಈ ಸಿಪ್ಪೆ ಸುಲಿದಿರುವಂತಹ ಬಾದಾಮನ್ನ ಮಿಕ್ಸಿ ಜಾರಿಗೆ ರೋಸ್ ವಾಟರ್ನ ಜೊತೆ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಜಾರ್ಗೆ ನಾನು ಬಾದಾಮ್ ಹಾಕೊಳ್ತಾ ಇದ್ದೀನಿ, ಒಂದು ಹತ್ತರಿಂದ ಹದಿನೈದು ಬಾದಾಮ್. ಸೊ ಬಾದಾಮ್ ಏನಕ್ಕಪ್ಪ ಅಂತಂದ್ರೆ ಬಾದಾಮಲ್ಲಿ ವಿಟಮಿನ್ ಇ ಅಂಶ ಹೆಚ್ಚಾಗಿರೋದ್ರಿಂದ ಇದು ನಮ್ಮ ಸ್ಕಿನ್ನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸೊ ಸ್ಕಿನ್ ಮೇಲಿರುವಂತಹ ಸ್ಪಾಟ್ಸ್ಗಳಾಗಿರ್ಬೋದು ಮತ್ತೆ ಸ್ಕಿನ್ ಬ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ನಾನು ರೋಸ್ ವಾಟರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. So rose water natural cleanser ಕೂಡ ಹೌದು, ತುಂಬಾನೇ ರಿಫ್ರೆಶ್ ಫೀಲ್ ಮಾಡಿಸುತ್ತೆ ನಮ್ಮ ಸ್ಕಿನ್ ಮೇಲೆ. ಸೊ ಇದೆರಡನ್ನ ಹಾಕಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸಿ ಆಗಿದೆ. ಇದನ್ನ ನಾವು ಫಿಲ್ಟರ್ ಮಾಡೋ ಮುಖಾಂತರ ಬರೀ ಬಾದಾಮಲ್ಲಿರುವಂತಹ ಮಿಲ್ಕ್, ಬಾದಾಮ್ ಮಿಲ್ಕ್ ಅನ್ನ ಮಾತ್ರ ನಾವು ತಗೊಳ್ಳೋಣ. ಸೊ ಫಿಲ್ಟರ್ ಮಾಡಿರುವಂತಹ ಬಾದಾಮ್ ಮಿಲ್ಕ್ಗೆ ಈಗ ನಾನು ವಿಟಮಿನ್ ಇ ಕ್ಯಾಪ್ಸೂಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ವಿಟಮಿನ್ ಇ ಕ್ಯಾಪ್ಸೂಲ್ ಏನಕ್ಕೆ ಅಂತಂದರೆ ಹೆಸರಲ್ಲೇ ಇದೆ ವಿಟಮಿನ್ ಇ ಅನ್ನೋದು. ನಾನು ಆಗಲೇ ಹೇಳಿದೆ ಬಾದಾಮಲ್ಲೂ ಕೂಡ ವಿಟಮಿನ್ ಇ ಇದೆ. ಸೊ ಈ ವಿಟಮಿನ್ ಇ ಅನ್ನೋದು ನಮ್ಮ ಸ್ಕಿನ್ನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ವಿಟಮಿನ್ ಇ ಅನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಒಂದು ಸ್ಪೂನಷ್ಟು ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆಲೋವೆರಾ ಜೆಲ್ಲು ನಮ್ಮ ಸ್ಕಿನ್ ಅನ್ನು ತುಂಬ ಶೈನಿ ಆಗಿರೋದಕ್ಕೆ, ತುಂಬ ಒಂದು ಬ್ರೈಟ್ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೈನಲ್ ಆಗಿ ನಾನು ಗ್ಲಿಸರಿನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಗ್ಲಿಸರಿನ್ ಅಂತಂದರೆ ನೀವು ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಕ್ಕೇ ಸಿಗುತ್ತೆ. ಈ ಸೀರಿಯಲ್ಗಳಲ್ಲಿ ಅಲ್ಲಿ ಇಲ್ಲೆಲ್ಲ ಅಳೋದಕ್ಕೆ ಅಂತ ಯೂಸ್ ಮಾಡ್ತಾರೆ. ಸೊ ಸಿಗೋದು ಒಂದೇ ಗ್ಲಿಸರಿನು. ಸೊ ಅದೇ ಗ್ಲಿಸರಿನ್ ಬರೀ ಅಳೋದಕ್ಕೆ ಅಷ್ಟೇ ಅಲ್ಲ, ನಮ್ಮ ಸ್ಕಿನ್ನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದ್ದರೆ ಅದನ್ನು ಹೋಗಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಡ್ಯಾಮೇಜ್ ಏನೇ ಆದರೂ ಡ್ಯಾಮೇಜ್ ಏನಾದರೂ ಆಗಿರುತ್ತಲ್ಲ ನಮ್ಮ ಸ್ಕಿನ್ ಮೇಲೆ, ಅದನ್ನು ಹೋಗಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಒಂದು ರಿಪೇರ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಸೊ ಇದೆಲ್ಲವನ್ನ ಹಾಕಿ ನೀಟಾಗಿ ಒಂದು ಬಾಡಿ ಲೋಷನ್ನ ರೀತಿ ಬರೋವರೆಗೂ ನಾವು ಮಿಕ್ಸ್ ಮಾಡಬೇಕಾಗುತ್ತೆ.
ಸೊ ಕಂಪ್ಲೀಟ್ ಆಗಿ ಮಿಕ್ಸ್ ಆದಮೇಲೆ ನಮಗೆ ಈ ರೀತಿಯಾದ ಒಂದು ಕ್ರೀಮ್ ಸಿಗುತ್ತೆ. Day & Night ಕ್ರೀಮ್ ಅಂತ ಹೇಳ್ಬಹುದು. ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ನೀವು ಪ್ರತಿನಿತ್ಯ ಬೆಳಗ್ಗೆ ನೀವು ಸ್ನಾನ ಎಲ್ಲ ಮಾಡಾದ್ಮೇಲೆ ಬಾಡಿ ಲೋಷನ್ ರೀತಿ ಕ್ರೀಮ್ನ ರೀತಿ ಹಚ್ಕೊಳ್ಬಹುದು. ಮತ್ತೆ ರಾತ್ರಿ ಪುನಃ ನೀವು ರಾತ್ರಿ ಮಲಗೋದಕ್ಕೂ ಮುಂಚೆ ಕ್ಲೀನಾಗಿ ಹಚ್ಕೊಳ್ಬಹುದು. ನಾರ್ಮಲ್ ಆಗಿ ನೀವು ಕ್ರೀಮ್ ರೀತಿ ತಗೊಂಡು ಜಸ್ಟ್ ಸುಮ್ಮನೆ ಕ್ರೀಮ್ ಹಚ್ಚೋ ರೀತಿ ಹಚ್ಚಿ ನೀವು ಓವರ್ ಆಲ್ ಬಾಡಿಗೆ, ಫೇಸ್ಗೆ ಎಲ್ಲ ಕಡೆನೂ ನೀವು ಹಚ್ಚಿ ಹಾಗೆ ಬಿಡಬಹುದು. ಯಾವುದೇ ರೀತಿಯ ವಾಶ್ ಮಾಡುವಂಥ ಅವಶ್ಯಕತೆ ಇಲ್ಲ. Because ನಾವಿಲ್ಲಿ ಯಾವುದೇ ರೀತಿಯಂಥ ಕೆಮಿಕಲನ್ನು ಬಳಸಿಲ್ಲ ಆ್ಯಂಡ್ ಹಾಳಾಗುವಂಥ ಪದಾರ್ಥವನ್ನು ನಾವು ಯಾವುದು ಬಳಸೇ ಇಲ್ಲ. ಇಲ್ಲಿ ಆಲೋವೆರಾ ಜೆಲ್ಲು, ಗ್ಲಿಸರಿನ್ನು ಮತ್ತು ಈ ಬಾದಾಮ್ ಮಿಲ್ಕ್ ಎಲ್ಲವೂ ಆರ್ಗ್ಯಾನಿಕ್ ಆಗಿರುವಂಥದ್ದೇ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನ ಆರೋಗ್ಯಕ್ಕೆ. ಸೊ ಇದನ್ನು ನೀವು ಡೇ ಆ್ಯಂಡ್ ನೈಟು ನೀವು ಯೂಸ್ ಮಾಡಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಒಂದು Day & Night ಕ್ರೀಮನ್ನು ಮನೆಯಲ್ಲೇ ಮಾಡ್ಕೊಳ್ಬಹುದು ಅಂತ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬಾನೇ ಯೂಸ್ಫುಲ್ ಆಗಿದೆ, ತುಂಬಾನೇ ಹೆಲ್ದಿಯಾದ ಸ್ಕಿನ್ನನ್ನು ನಮ್ದಾಗಿಸ್ಕೊಳ್ಬಹುದು.